ಮೀನು ಬರೋದು ಲೇಟ್ ಆಗಿ ಉಮೇಶ.
ಮಾತಾಡ್ತಾ ಇರ್ಲಿ ಪಾರ್ವತಮ್ಮ.
ಹಾಂ.
ಮಾತಾಡಿದ್ರು.
ಸ್ವಲ್ಪ ಈ ಕಡೆ ಬರ್ರಿ.
ಹೋಗ.
ನಾವು ಕಟ್ಟಡ ಕಾರ್ಮಿಕ ತಾಲೂಕು ಅಧ್ಯಕ್ಷ ರಾಮಾಂಜನಪ್ಪ ಅಂತ ಮಾತಾಡ್ತಾ ಇದ್ದೀವಿ. ಇಡೀ ನಮ್ಮ ದೇಶದಲ್ಲಿ ಇವತ್ತು ರಾಜ್ಯದಲ್ಲೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು ಹೋದ ಮತ್ತೆ ಕಾಂಟ್ರಾಕ್ಟ್ ಹತ್ರ ಮಾತ್ರ ಒಂದು ಸೈನ್ ಹಾಕ್ಸ್ಕೊಂಡು ಬರ್ತಾ ಇದ್ವಿ. ಇವಾಗ ಏನಾಗಿದೆ ಅಂದರೆ, ಮನೆ ಬಿಲ್ಡಿಂಗ್ ಓನರ್ ಹತ್ರ ಸೈನ್ ಹಾಕ್ಸ್ಕೊಂಡು ಬರ್ರಿ, ಅವ್ರ ಖಾತೆ ನಂಬರ್ ಹಾಕ್ಸ್ಕೊಂಡು ಬರ್ರಿ ಅಂತ ಹೇಳ್ತಾ ಇದ್ದಾರೆ. ಒಂದೊಂದು ದಿವಸ ಒಂದು ಇವರು ಮನೆ ಹತ್ರ ಒಂದು ವಾರ ಮಾಡಿದ್ರೆ ಇನ್ನೊಂದು ಮನೆ ಹತ್ರ ಒಂದು ವಾರ ಮಾಡಬೇಕಾಗುತ್ತೆ. 90 ದಿವಸಕ್ಕೆ ಹಾಕ್ಸ್ಕೊಂಡು ಬರೋಕೆ ಹೇಳ್ತಾರೆ. ತಾವು ಹಾಕ್ಕೊಡೋರು ಯಾರಾದ್ರು ಹಾಕ್ಕೊಡ್ತಾರೆ ಇಲ್ಲಿ?
ಇದನ್ನು ವಿರೋಧಿಸಿ ಇಲ್ಲಿ
ಇದನ್ನು ವಿರೋಧಿಸಿ ನಮ್ಮ ಕಟ್ಟಡ ಕಾರ್ಮಿಕ ಇದರಿಂದ ನಾವು ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ಇದು ಸರ್ಕಾರಕ್ಕೆ ತಿಳಿಸಿ ನಮಗೆ ಆದಷ್ಟು ಬೇಗ ಮದುವೆಗಳದ್ದು ಮತ್ತು ಪೆನ್ಷನ್ದು ಮತ್ತು ಡೆತ್ತಿಂದು ಮತ್ತು ಸ್ಕಾಲರಂದು ತಕ್ಷಣ ಬಿಡುಗಡೆ ಮಾಡಬೇಕು. 21ನೇ ಇದು ಇಸ್ವಿಯಿಂದ ಆಗ್ತಾ ಇಲ್ಲ, ಬಿಡ್ತಾ ಇಲ್ಲ.
ಸಲಕರಣೆಗಳು.
ರಾಜಕಾರಣಿಗಳು.
ಸಲಕರಣೆ.
ಸರ್ಕಾರನೇ ಅದಕ್ಕೆ ಒತ್ತಾಯಿಸಿ ಇವತ್ತು ಮನವಿ ಕೊಡ್ತಾ ಇದ್ದೀವಿ. AC ಅವ್ರ ಮುಖಾಂತರ ನಮಗೆ ಬೇಗ ನ್ಯಾಯ ದೊರಕೊಡ್ಬೇಕಂತೇಳಿ ವಿನಂತಿ.
ನನ್ನ ಹೆಸರು ಅನುಜಾಕ್ಷಿ ಅಂತ ಹೇಳ್ಬಿಟ್ಟು, ಕೊರಟಗೆರೆ ತಾಲೂಕು. ನಮ್ಮದು ಹೊಸ ಶಿಕ್ಷಣ ನೀತಿ ಮೊದಲು ಜಾರಿ ಮಾಡಿದ್ರು, ಇವಾಗ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. LKG UKG ಅಂಗನವಾಡಿಯಲ್ಲೇ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ವಿರೋಧ ಮಾಡ್ತಾ ಇದ್ವಿ. ಅದೇ ರೀತಿ ಕೃಷಿ ಕಾರ್ಮಿಕರ ಇಲಾಖೆಯಿಂದ ಇವರಿಗೆ ರೈತರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಅದರಿಂದ ಅನ್ಯಾಯ ವಿರೋಧಿಸಿ ನಾವು ಇವತ್ತು ಈಗ ಮಧುಗಿರಿಯಲ್ಲಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಮಸ್ಕಾರ ಎಲ್ಲರಿಗೂ.
ನಮ್ಮ ಹೆಸರು ಶಿವಗಂಗಮ್ಮ. ನಾವು ಪಾವಗಡ ತಾಲೂಕಿಂದ ಬಂದಿದ್ದೀವಿ. ನಾವು ಸುಮಾರು 60 ಜನ, ನಾವು ಇವತ್ತು 60 ಜನ ನಾವು ಮಧುಗಿರಿಗೆ ಬಂದಿದ್ದೀವಿ. ನಮ್ಮ ತಾಲೂಕಿಂದ ಎಲ್ಲ ಅಸಂಘಟಿತ ಕಾರ್ಮಿಕರು ಸಮೇತ ಬಂದಿದ್ದೀವಿ. ಕಟ್ಟಡ, ಬಿಸಿ ಊಟ, ಅಂಗನವಾಡಿಯವರು, ಇನ್ನು ಮುಂತಾದ ಸಂಘಟನೆಯಿಂದ ಕೆಲವರು ಬಂದಿದ್ದಾರೆ. ನಾವು ಅಂಗನವಾಡಿಯಿಂದ 60 ಜನ ನಾವು ಬಂದಿದ್ದೀವಿ. ಈಗ ನಾವು ಇವತ್ತಿನ ಬೇಡಿಕೆ ಏನಂದರೆ, ಈಗ ಹೊಸ ಶಿಕ್ಷಣ ನೀತಿ ಅದನ್ನು ನಾವು ವಿರೋಧ ಮಾಡಿಸಿ, ಈಗ ಹಿಂದೆ ಏನು ICDS ಇತ್ತು, ICDS ಅನ್ನನ್ನೇ ನಾವು ಬಲಪಡಿಸಬೇಕಂತ ಇವತ್ತು ನಾವು ಹೊಸ ಶಿಕ್ಷಣ ನೀತಿಯನ್ನು ವಿರೋಧಿಸಿ ಇವತ್ತು ನಾವು AC ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ.
ಹೆಸರು ಪಾರ್ವತಮ್ಮ. ನಾವು ಶಿರಾ ತಾಲೂಕ್ನವರು. ಈ ದಿನದ ನಮ್ಮ ಹೋರಾಟದ ಮುಖ್ಯ ವಿಷಯ ಏನಂದ್ರೆ, ದಿನಗೂಲಿ ನಮಗೆ 190 ರೂಪಾಯಿ ಕೊಡ್ತಾ ಇರೋದನ್ನ ನಾವು ವಿರೋಧಿಸಿ, ಏಕೆಂದ್ರೆ ನಮಗೆ ಕನಿಷ್ಠ ವೇತನ 26,000 ರೂಪಾಯಿ ಬೇಕು. ಆ ಥರ ನಮ್ಮ ಎಲ್ಲ ಅಂದ್ರೆ ಅಸಂಘಟಿತ ಕಾರ್ಮಿಕರು ನಾವು. ನಮಗೆ ಈ ಹೋರಾಟ ಮಾಡ್ತಾರೋ ಉದ್ದೇಶನೇ ನಮ್ಮ ಕನಿಷ್ಠ ವೇತನ ಜಾರಿಗೊಳಿಸಬೇಕು ಅನ್ನೋದು.
ಹೊಸ ಕಾರ್ಮಿಕ ವೇತನ ವಿರೋಧಿ ಚಳವಳಿ.
ಹೊಸ ಕಾರ್ಮಿಕ ವೇತನದ ವಿರೋಧಿ ಖಂಡಿಸ್ತಾ ನಾವು ಈ ದಿನ ಮುಷ್ಕರವನ್ನು ಮಾಡ್ತಾ ಇದ್ದೇವೆ.
ವೇತನ.
ಅದರಲ್ಲಿ ಇವತ್ತೇನು ಆ ಯೋಜನೆ ಬಂದ ನಂತರದಲ್ಲಿ ಇವತ್ತು ಮಕ್ಕಳ ಸಾವಿನ ಸಂಖ್ಯೆ ಕಡಿಮೆ ಆಗಿದೆ, ಗರ್ಭಿಣಿ ಬಾಣಂತಿಯರ ಸಾವಿನ ಸಂಖ್ಯೆ ಕಡಿಮೆ ಆಗಿದೆ, ಅಪೌಷ್ಟಿಕತೆ ಕಡಿಮೆ ಆಗಿದೆ. ಇಂಥ ಮಹತ್ವರವಾದಂಥ ಯೋಜನೆಯನ್ನು ಬಲಿಷ್ಠ ಮಾಡೋದು ಬಿಟ್ಟು, ಅದರಲ್ಲಿ ಕೆಲಸ ಮಾಡೋರಿಗೆ ಕನಿಷ್ಠ ವೇತನ ಕೊಡೋದು ಬಿಟ್ಟು, ಇವತ್ತು ಅದನ್ನು ದುರ್ಬಲಗೊಳಿಸೋದಕ್ಕೆ ಎಲ್ಲ ರೀತಿಯ ಹುನ್ನಾರಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಶಾಲೆಗಳಲ್ಲಿ ಇವತ್ತು ಮೂಲಭೂತ ಸೌಲಭ್ಯಗಳನ್ನು ಕೊಡೋದು ಬಿಟ್ಟು, ಟೀಚರ್ಸ್ಗಳನ್ನ ತುಂಬೋದು ಬಿಟ್ಟು, ಇವತ್ತು ಖಾಸಗಿ ಶಾಲೆಗಳಿಗೆ ಅತ್ತ ಮುಖ ಮಾಡೋದಕ್ಕೆ ಸರ್ಕಾರನೇ ಒಂದು ಕಡೆ ಒಂದು ರೀತಿ ಅವಕಾಶ ಮಾಡಿಕೊಟ್ಟಿರೋದನ್ನು ಇವತ್ತು ನಾವು ವಿರೋಧ ಮಾಡ್ತಿದ್ದೀವಿ. ಹಂಗಾಗಿ ಇವತ್ತೇನು ಹಳೆ ಪಿಂಚಣಿ ಯೋಜನೆ ಜಾರಿಗೆ ಬರಬೇಕು. ಈ ಹೊಸ ಪಿಂಚಣಿ ಯೋಜನೆ ಮೋಸದ ಯೋಜನೆ, ಅದು ಮೋಸದ ಪಿಂಚಣಿ. ಹಂಗಾಗಿ ಹಳೆ ಪಿಂಚಣಿ ಯೋಜನೆ ಜಾರಿಗೆ ಬರಬೇಕು ಅಂತೇಳಿ ಇವತ್ತು ನಾವು ಒತ್ತಾಯ ಮಾಡ್ತಾ ಕೇಂದ್ರ ಸರ್ಕಾರಕ್ಕೆ AC ಅವರ ಮುಖಾಂತರ ನಾವು ಇಡೀ ದೇಶದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಮಧುಗಿರಿನಲ್ಲಿ ಇಲ್ಲಿ 4 ತಾಲೂಕುಗಳು ಸೇರಿ ಶಿರಾ ಮತ್ತು ಮಧುಗಿರಿ, ಪಾವಗಡ ಮತ್ತು ಕೊರಟಗೆರೆ, ಈ 4 ತಾಲೂಕು ಸೇರಿ ಇವತ್ತು ನಾವು ಇಲ್ಲಿ AC ಅವರಿಗೆ ಮನವಿ ಕೊಡ್ತಿದ್ದೀವಿ. ಮತ್ತು ನಮ್ಮ ಜಿಲ್ಲೆಯಲ್ಲಿ ತುಮಕೂರಲ್ಲಿ ಒಂದು ಕಡೆ ನಡೀತಾ ಇದೆ, ತಿಪಟೂರಲ್ಲಿ ಒಂದು ಕಡೆ ನಡೀತಾ ಇದೆ. ಇಡೀ ದೇಶದಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕೇಂದ್ರ ಸರ್ಕಾರವನ್ನು ನಾವು ಮತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡೋದಕ್ಕೆ ಹೋರಾಟ ಮಾಡ್ತಿದ್ದೀವಿ. ಧನ್ಯವಾದಗಳು.
ಬಿಡ್ತಾ ಇಲ್ಲ ಅವರು
ಒಂದು ನಿಮಿಷ,
ಗಲಾಟೆ ಮಾಡಬಾರ್ದು.
ಬೇಡ ಇಲ್ಲಿ, ಬೇಡ, ಇವಾಗ ಕ್ಲೋಸ್ ಮಾಡಬೇಡ್ರಿ, ಇಟ್ಕೊಳ್ರಿ, ಅಲ್ಲಿ ಇಟ್ಕೊಳ್ಳಿ.
ಅಲ್ಲ, ಅಲ್ಲಿ ಬೇಕು.
ಇಲ್ಲಿ ಬೇಡಿಕೆಗಳು ಬರ್ಲಿ. ಬ್ಯಾನರ್
ಮಾತಾಡ ಅಷ್ಟೇ, ಸಿಂಬಲ್.
ಸಾಕು, ಅಲ್ಲೇ ನಿಂತ್ಕೊಳ್ರಿ, ಮಾತಾಡ್ಲೆ.
ಇವಾಗ ನೀವೆಲ್ಲ ಮಾತಾಡಿದ್ರೆ ಎಲ್ಲ ಮಾತು ಬರುತ್ತೆ. ಒಂದು ನಿಮಿಷ.
ಈ ದಿನದ ಕಾರ್ಯಕ್ರಮದ ನಿಮ್ಮ ಉದ್ದೇಶ ಏನು?
ಇವತ್ತು ಇಡೀ ದೇಶದಲ್ಲಿ ಕಾರ್ಮಿಕರು, ದುಡಿಯೋ ಜನರು ಹೋರಾಟ ಮಾಡ್ತಿದ್ವಿ. ಸ್ಕೀಮಲ್ಲಿ ದುಡಿಯೋ ಅಂಥವ್ರು ಮತ್ತು ಕಟ್ಟಡ ಕಾರ್ಮಿಕರು ಎಲ್ಲರೂ, ಎಲ್ಲ ವರ್ಗದ ಫ್ಯಾಕ್ಟ್ರಿ ಕಾರ್ಮಿಕರು ಎಲ್ಲರೂ ಸೇರಿದಂತೆ ಇವತ್ತು ಹೋರಾಟ ಮಾಡ್ತಿದ್ದೀವಿ. ಇವತ್ತೇನು ಕೇಂದ್ರ ಸರ್ಕಾರ ನೂತನವಾಗಿ ಆಯ್ಕೆಯಾಗಿ ಅಧಿಕಾರವನ್ನು ಹಿಡಿದಿದೆ. ಹಿಡಿದ ತಕ್ಷಣ ಇವತ್ತೇನು 42 ಕಾರ್ಮಿಕ ಕಾನೂನುಗಳನ್ನು 4 ಸಂಹಿತೆಗಳಾಗಿ ಇವತ್ತು ಮಾರ್ಪಡಿಸ್ತಾ ಇದ್ದಾರೆ. ಆ ಮಾರ್ಪಡಿಸೋದ್ರಿಂದ ಇವತ್ತು ಕಾರ್ಮಿಕರಿಗೆ ಬೀದಿಗೆ ಬರೋ ಅಂತ ಆ ಪರಿಸ್ಥಿತಿ ಬಂದೊದಗುತ್ತೆ ಇವತ್ತು. ಯಾಕೆಂದರೆ ಅದರಲ್ಲಿ ಕೆಲಸದ ಅವಧಿ ಹೆಚ್ಚು ಮಾಡಿದ್ದಾರೆ. ಇವತ್ತೇನು 8 ಗಂಟೆ ಇದ್ದಂಥ ಕೆಲಸ 12 ಗಂಟೆಗೆ ಏರಿಸಬೇಕು ಅಂತ ಒಂದು ಇದು ಮಾಡಿದ್ದಾರೆ. ಇವತ್ತು ಯಾವುದೇ ವ್ಯಕ್ತಿ ದುಡಿದ್ರೆ ಅವನಿಗೆ ಕೆಲಸದ ಭದ್ರತೆ ಇತ್ತು ಹಿಂದೆ. ಇವತ್ತು ಅವನು ಹೋರಾಟ ಮಾಡೋ ಅಂತ ಹಕ್ಕಿತ್ತು. ಇವತ್ತು ಕೆಲಸದ ಭದ್ರತೆ ಇಲ್ಲ, ಕನಿಷ್ಠ ಕೂಲಿ ಕೇಳಂಗಿಲ್ಲ. ಇವತ್ತು ನಾವೇನು ಇವತ್ತಿನ ಬೆಲೆ ಏರಿಕೆಗೆ ತಕ್ಕಂತೆ 26,000 ಕನಿಷ್ಠ ಕೂಲಿ ಕೊಡಬೇಕು ಅಂತ ಹೇಳ್ತಿದ್ದೀವಿ. ಆ ಮುಂದಿನ ದಿನದಲ್ಲಿ ಅದಾಗಲ್ಲ. ಒಂದು ದಿವಸಕ್ಕೆ 199 ರೂಪಾಯಿ ಕನಿಷ್ಠ ಕೂಲಿ ನಿಗದಿ ಆಗಬೇಕು ಅಂತ ಹೇಳಿ ಇವತ್ತೇನೋ ಅಲ್ಲೊಂದು ಆ ಸಂಹಿತೆ ಒಳಗೆ ಬರ್ತಾ ಇದೆ. ಅದು ಇನ್ನಷ್ಟು ಕಾರ್ಮಿಕರನ್ನ, ದುಡಿಯುವ ಜನರನ್ನ ತಳ ಹಂತಕ್ಕೆ ತಳ್ಳುತ್ತೆ. ಯಾಕೆಂದರೆ ಒಂದು ಕಡೆ ಬೆಲೆ ಏರಿಕೆಗಳು ಗಗನಕ್ಕೆ ಹೋಗ್ತಿದ್ದಾವೆ, ಆದರೆ ಕೂಲಿ ಮಾತ್ರ ಹೆಚ್ಚಾಗ್ತಿಲ್ಲ. ಇಂಥ ಪರಿಸ್ಥಿತಿನಲ್ಲಿ ಇವತ್ತು ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದಕ್ಕೆ ಇವತ್ತು ಎಲ್ಲ ಖಾಸಗೀಕರಣ ಮಾಡೋದಕ್ಕೆ ಹೊರಟಿದ್ದಾವೆ. ರೈಲ್ವೆ ಇರ್ಬೋದು, ವಿದ್ಯುತ್ ಇರ್ಬೋದು, ಇವನ್ನೆಲ್ಲ ಸಾರ್ವಜನಿಕ ಉದ್ದಿಮೆಗಳನ್ನು ಇವತ್ತು ನಮ್ಮ ತೆರಿಗೆ, ಸಾಮಾನ್ಯ ಜನರು ಮತ್ತು ದುಡಿಯುವ ಜನರ ತೆರಿಗೆಯಿಂದ ಏನು ಕಟ್ಟಿದಂಥ ಸಂಸ್ಥೆಗಳನ್ನು ಖಾಸಗೀಕರಣ ಮಾಡೋದಕ್ಕೆ ಹೊರಟಿದ್ದಾರೆ. ಈ ದೇಶದಲ್ಲಿ ಒಂದು ಕಡೆ ರೈತರು, ಇವತ್ತು ನಾನು ಮೊನ್ನೆ ಪ್ರಜಾವಾಣಿ ಪೇಪರಲ್ಲಿ ನೋಡಿದೆ, 15 ತಿಂಗಳಲ್ಲಿ 1183 ಜನ ಆತ್ಮಹತ್ಯೆಗಳು ಮಾಡ್ಕೊಂಡಿದ್ದಾರೆ. ಯಾಕೆ ಹಾಗೆ ಮಾಡ್ಕೊಂಡಿದ್ದಾರೆ ಅವರು? ಇವತ್ತು ಅವರ ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಸಿಗದೆ ಮತ್ತು ಅತಿವೃಷ್ಟಿ ಅನಾವೃಷ್ಟಿಯಿಂದ ಈ ಸಾಲದ ಬಾಧೆಗೆ ಸಿಕ್ಕಿ ಇವತ್ತು ರೈತರು ಒಂದು ಕಡೆ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಇವತ್ತು ನಿರುದ್ಯೋಗ ಸಮಸ್ಯೆ ಒಂದು ಕಡೆ ಬೆಳೀತಾ ಇದೆ. ಇಂತಹ ಪರಿಸ್ಥಿತಿನಲ್ಲಿ ದೇಶ ಇವತ್ತೇನು ಮೂರನೇ ಜಗತ್ತಿನ ಮೂರನೇ ರಾಷ್ಟ್ರಗಳಲ್ಲಿ ಮುಂದೆ ಹೋಗ್ತಾ ಇದೆ ಅಂತ ಒಂದು ಕಡೆ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರೆ. ಬಡತನ ಕಡಿಮೆ ಆಗಿದೆ ಅಂತ ಒಂದು ಕಡೆ ಹೇಳ್ತಿದ್ದಾರೆ. ಇವತ್ತು ಎಲ್ಲಿ ಬಡತನ ಕಡಿಮೆ ಆಗಿದೆ, ಎಲ್ಲಿ ಉದ್ಯೋಗ ಸೃಷ್ಟಿಯಾಗಿದೆ ಅನ್ನೋದನ್ನು ಇವತ್ತು ನಾವು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಇನ್ನೊಂದು ಕಡೆ ಎಜುಕೇಷನ್ನು ಇವತ್ತು ಎಲ್ಲ ಖಾಸಗೀಕರಣ ಮಾಡೋದಕ್ಕೆ ಖಾಸಗಿ ಅವರಿಗೆ ಆದೇಶ ಮಾಡಿಬಿಟ್ಟು ಇವತ್ತು ಸರ್ಕಾರಿ ಶಾಲೆಗಳನ್ನು ಮತ್ತು ಅಂಗನವಾಡಿ ಕೇಂದ್ರಗಳನ್ನು ಬಲಿಷ್ಠ ಮಾಡಬೇಕು ಅಂತ ಒಂದು ಕಡೆ ಹೇಳ್ತಾರೆ, ಒಂದು ಕಡೆ ಖಾಸಗೀಕರಣ ಮಾಡಿದ್ದಾರೆ. ಇವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ LKG UKG ಕಡ್ಡಾಯಗೊಳಿಸಬೇಕು ಅಂತ ಹೇಳಿ ನಾವು ಸುಮಾರು ವರ್ಷಗಳಿಂದ ಬೇಡಿಕೆ ಇಟ್ಕೊಂಡಿದ್ದೀವಿ. ಮತ್ತು ಹೊಸ ಶಿಕ್ಷಣ ನೀತಿ ವಾಪಸ್ ಆಗಬೇಕು ಅಂತ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಈ ICDS ಇವತ್ತೇನಾದರೂ ಯಾವುದಾದ್ರೂ ಒಂದು ಬಲಿಷ್ಠವಾದಂಥ ದೇಶದಲ್ಲಿ 45 ವರ್ಷಗಳ ಇತಿಹಾಸ ಇರುವಂಥ ಯೋಜನೆ ಇದೆ ಅಂತ ಹೇಳಿದ್ರೆ ಅದು ICDS ಯೋಜನೆ. ಆ IC
ಜಿಂದಾಬಾದ್ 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 ಜಿಂದಾಬಾದ್. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲ ಕಾರ್ಮಿಕರ ಒಂದಾಗಿ ಹೋರಾಟಕ್ಕೆ ಮುಂದಾಗಿ. ಎಲ್ಲ ಕಾರ್ಮಿಕರು ಒಂದಾಗಿ ಹೋರಾಟಕ್ಕೆ ಮುಂದಾಗಿ. ಮಹಿಳೆಯರೇ ಒಂದಾಗಿ ಹೋರಾಟಕ್ಕೆ ಮುಂದಾಗಿ. ಮಹಿಳೆಯರೇ ಒಂದಾಗಿ ಹೋರಾಟಕ್ಕೆ ಮುಂದಾಗಿ. ಜಿಂದಾಬಾದ್ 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 ಜಿಂದಾಬಾದ್.